ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಎಲ್ಲ ಸಮುದಾಯಗಳ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಸಹಿತ ಒಂದು ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಸಭೆಯಲ್ಲಿ ಚಿಂತನ ಮಂಥನಗಳನ್ನ ಮಾಡಿ ಸದ್ಯದ ಕರ್ನಾಟಕ ಸರ್ಕಾರದಲ್ಲಿ ಏನು ಜನಗಣತಿಯ ಸಮೀಕ್ಷೆ ಏನಿದೆಯಲ್ಲ, ಆ ಸಮೀಕ್ಷೆಗನುಗುಣವಾಗಿ ಇರ್ತಕ್ಕಂಥ ದೃಷ್ಟಿಯಿಂದ ನೇಕಾರ ಸಮುದಾಯಗಳ ಜನಾಂಗ ನಿಖರವಾಗಿ ಎಷ್ಟಿದೆ ಅನ್ನತಕ್ಕಂಥದ್ದನ್ನು ತಿಳಿದುಕೊಳ್ಳುವ ದೃಷ್ಟಿಯಿಂದ ಒಕ್ಕೂಟ ಪದಾಧಿಕಾರಿಗಳ ಜವಾಬ್ದಾರಿಯನ್ನು ವಹಿಸ್ತಕ್ಕಂತಹ ನಿರ್ಣಯವನ್ನು ಕೈಗೊಳ್ಳಲಾಯಿತು.
ಎರಡ್ ಸಾವಿರದ ಹದಿನೈದರಿಂದ ಪ್ರಾರಂಭ ಆಗಿರ್ತಕ್ಕಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಜನಗಣತಿಯನ್ನ ಸರ್ಕಾರ ಸುಮಾರು ಹತ್ತು ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದು ಈಗ ದಿಢೀರ್ ಅಂತ ಹೇಳಿ ಅಂತ ಇದನ್ನ ತರಲಿಕ್ಕೆ ಹೊರಟಿರ್ತಕ್ಕಂಥ ಒಂದು ಸಾಮಾನ್ಯ ಮೊಟ್ಟ ಮೊದಲು ಸರ್ಕಾರದ ವಿರುದ್ಧ, ಸರ್ಕಾರದ ಮಂತ್ರಿಗಳೇ ವಿರುದ್ಧ ಹೊರಟಿರ್ತಕ್ಕಂಥದ್ದು ಒಂದು ರೀತಿ ಅಪಹಾಸ್ಯಕ್ಕೀಡಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಸಣ್ಣ ಸಣ್ಣ ಸಮಾಜಗಳಿಗೆ ಗುರುತಿಸುವಲ್ಲಿ ಸರ್ಕಾರ ಎಲ್ಲೋ ಒಂದು ಕಡೆ ಎಡವಟ್ಟು ಮಾಡಿದೆ. ಸೊ ಆ ದೃಷ್ಟಿಯಿಂದ ಸಮರ್ಪಕವಾಗಿ ನಿರ್ದಿಷ್ಟಕವಾಗಿ ಅಂಕಿಅಂಶ ದೊರೆತಾಗ ಮಾತ್ರ ಈ ಮೀಸಲಾತಿಯ ವ್ಯವಸ್ಥೆ ನಮ್ಗೆ ಅನುಕೂಲ ಆಗ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಇದನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ನೇಕಾರ ಸಮಾಜದ ಇಪ್ಪತ್ತೊಂಬತ್ತು ಪಂಗಡಗಳು ಕೂಡ ಸೇರಿ ಸಮರ್ಪಕವಾಗಿರ್ತಕ್ಕಂಥ ಗಣತಿಯನ್ನ ಮತ್ತೊಮ್ಮೆ ಪರಿಶೀಲಿಸಿ ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತು ಮೀಸಲಾತಿಯಲ್ಲಿ ಯಾವುದೇ ಅನ್ಯಾಯವನ್ನ ಪೇಲ್ ಬರ್ತಾ ಇರ್ತಕ್ಕಂಥ ನೂರ ಎರಡು ಸಮುದಾಯಗಳು ಕೂಡ ಹಿಂದಿನ ಹದಿನೈದು ಪರ್ಸೆಂಟ್ ಏನಿದೆ ಅದನ್ನ ಹಾಗೇನೆ ಮುಂದುವರಿಸಬೇಕು ಅಂತಕ್ಕಂಥ ಆಗ್ರಹವನ್ನ ನಮ್ಮ ನೇಕಾರ ಸಮುದಾಯಗಳ ವತಿಯಿಂದ ನಾನು ಮಾಡ್ತೇನೆ. ಧನ್ಯವಾದಗಳು.
ಶಾಸಕರೇ, ಎಲ್ಲದೂ ಸರ್ಕಾರನೇ ಮಾಡ್ತಾ ಇರೋದು ಸುಳ್ಳು. ಯಾವ ಸರ್ಕಾರನೂ ಕೂಡ ಮನೆ ಬಾಗಿಲಿಗೆ ಬರಲ್ಲ. ಇಲ್ಲಿ ಪ್ರಮುಖವಾದ ಪಾತ್ರ ಸಮುದಾಯದ ಸ್ವಾಮೀಜಿಗಳು, ಗಣ್ಯ ನಿಮ್ಮ ತಮ್ಮಂತ ಗಣ್ಯ ಮುಖಂಡರುಗಳು ಮಾತ್ರ ಏನು ಒಗ್ಗಟ್ಟಾಗಿದ್ದೀರಾ ಜಿಲ್ಲೆನಲ್ಲಿ.
ಹೋರಾಟ ಯಾವ ರೀತಿಯಾದ ಹೋರಾಟ?
ನೇಕಾರ ಸಮುದಾಯಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು ಇವತ್ತು ಆದೇಶ ಮಾಡಿದ್ದಾರೆ. ಏನು ಸಮುದಾಯಗಳ ರಾಜ್ಯಾಧ್ಯಕ್ಷಗಳು ಮತ್ತು ಜಿಲ್ಲಾಧ್ಯಕ್ಷರು ಸಭೆ ಕರೆದು ಕೂತು ಚರ್ಚೆ ಮಾಡಿ ಪ್ರತಿ ತಾಲೂಕಿನಲ್ಲೂ ಕೂಡ ಪ್ರವಾಸವನ್ನ ಕೈಗೊಂಡು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಗಣತಿಯ ಮಾಡುವ ಮೂಲಕ ನೇಕಾರ ಸಮುದಾಯವನ್ನ ಎಚ್ಚೆತ್ತುವಂತೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಇವತ್ತು ರಾಜ್ಯಾಧ್ಯಕ್ಷರು ತೆಗೆದುಕೊಂಡಿದ್ದಾರೆ. ಆ ದೃಷ್ಟಿಯಿಂದ ಅದರಂತೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಅರವತ್ತು ಲಕ್ಷ ನೇಕಾರ ಸಮುದಾಯದವರು ಎಚ್ಚೆತ್ತು ಸ್ವತಃ ಗಣತಿ ಮುಖಾಂತರ ಸರ್ಕಾರಕ್ಕೆ ವರದಿ ಕೊಟ್ಟಾಗ ಖಂಡಿತವಾಗಿ ಕೂಡ ನಮಗೆ ನ್ಯಾಯ ಸಿಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.